ನಮಸ್ಕಾರ. ನಮ್ಮ ಜೀವನದಲ್ಲಿ ಅನೇಕ ನೋವಿನ ಘಟನೆಗಳು ಬರ್ತವೆ. ಆ ನೋವಿನ ಘಟನೆಗಳನ್ನು ನಾವು ನುಂಗ್ತೀವಿ, ಸಹಿಸ್ಕೊಳ್ತೀವಿ. ಆ ಸಹಿಸ್ಕೊಳ್ಳೋದು ಅವಶ್ಯಕತೆ ಅಲ್ಲ. ನೋವನ್ನು ನುಂಗಬಾರದು, ಉಗುಳಬೇಕು. ನೋವನ್ನು ನುಂಗಬಾರದು, ಉಗುಳಬೇಕು. ನುಂಗಿದಷ್ಟು ಒಳಗಡೆ ಒತ್ತಡ ಹೆಚ್ಚಾಗ್ತದೆ ನಮಗೆ. ಆನಂತರ ಕೆಲವೊಂದು ಸಾರಿ ನಾವು ಬದುಕನ್ನು ತಳ್ತೀವಿ. ಜೀವನ ಸಾಗಿಸ್ಬೇಕಾಗ್ಯದ ಸಾಗಿಸ್ತೀವಿ, ನಡೆಸ್ಬೇಕಾಗ್ಯದ ನಡೆಸ್ತೀವಿ. ಬೇಡ, ಜೀವನವನ್ನು ಅನುಭವಿಸಬೇಕು. ಅದೇನೇ ಇರಲಿ, ಪ್ರತಿ ಕ್ಷಣದ ಜೀವನವನ್ನು ಅನುಭವಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇರಬೇಕು. ಅಂದರೆ ಜೀವನದಲ್ಲಿ ಒಂದು ಸಾರ್ಥಕತೆ ಮೂಡೋಕ್ಕೆ ಸಾಧ್ಯ ಇದೆ. ನೋವನ್ನು ನುಂಗಬಾರ್ದು, ಉಗುಳಬೇಕು. ಜೀವನವನ್ನು ತಳ್ಳಬಾರ್ದು, ಅನುಭವಿಸಬೇಕು. ಹೆಂಗೆ ನೋಡ್ರಿ, ಎಲ್ಲರ ಜೀವನದಲ್ಲಿ ನೋವು ಇದ್ದೇ ಇದೆ. ಆ ಬಡವ, ಶ್ರೀಮಂತ, ಬಾಲಕ, ವೃದ್ಧ, ಯಾವ ಭೇದ ಭಾವ ಇಲ್ಲ. ವಯಸ್ಸಿನ ಭೇದ ಭಾವ ಇಲ್ಲ, ಅಂತಸ್ತಿನ ಭೇದ ಭಾವ ಇಲ್ಲ, ಪ್ರದೇಶದ ಭೇದ ಭಾವಗಳಿಲ್ಲ. ಪ್ರಪಂಚದ ಎಲ್ಲ ಜನರು ಅಷ್ಟೇ, ಎಲ್ಲರಿಗೂ ನೋವುಗಳು ಇದ್ದಾವೆ. ಆ ನೋವುಗಳು ಬಂದು ಹೋಗ್ತಿರ್ತಾವೆ ಅಷ್ಟೇ, ನಿರಂತರವಾಗಿ ನೋವುಗಳು ಇರೋದಿಲ್ಲ. ಅದನ್ನು ನಾವು ಗಮನಿಸಬೇಕು. ನಮ್ಮ ಜೀ ಎಲ್ಲರೂ ಪ್ರತಿಯೊಬ್ಬ ಆ ಎಷ್ಟೇ ಬಡವ ಇರಲಿ, ನಿರಂತರವಾಗಿ ಕ ನೋವುಗಳು ಇರೋದಿಲ್ಲ, ಆಗಾಗ ಬಂದು ಹೋಗ್ತಿರ್ತಾವೆ. ಆದರೆ ಬಂದು ಹೋಗುವ ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ ಎಲ್ಲರ ಜೀವನದಾಗ. ಕೆಲವು ಜೀವನದಾಗ ಹೆಚ್ಚಿನ ಸಮಯ ಬಂದು ಹೋಗ್ತಾವೆ, ಕೆಲವ್ರ ಜೀವನದಾಗ ಕಡಿಮೆ ಬಂದು ಹೋಗ್ತಿರ್ತಾವೆ. ಆದರೆ ನೋವುಗಳು ಮಾತ್ರ ಬಂದೇ ಬರ್ತಾವೆ ಎಲ್ಲರ ಜೀವನದಾಗ. ಬಂದಂಥ ಸಂದರ್ಭದಲ್ಲಿ ಆ ನೋವುಗಳನ್ನು ಕೆಲವು ನುಂಗ್ತೀವಿ, ನಾವು ಸಹಿಸ್ಕೊಳ್ತೀವಿ, ಸಹಿಸ್ಕೊಳ್ಳೇಬೇಕು. ಆದರೆ ಹೆಂಗೆ ಸಹಿಸ್ಕೊಳ್ಬೇಕು ಅಂದರೆ ನೋವುಗಳನ್ನು ನುಂಗಬಾರ್ದು, ಅವುಗಳನ್ನು ಹೊರಹಾಕ್ಬೇಕು. ನೋವಾಯ್ತಾ, ನಾವು ಮನಸ್ಸಿನಲ್ಲಿ ಒಬ್ಬರೇ ಕೊರಗೋದಕ್ಕಿಂತಲೂ ನಮ್ಮ ಆತ್ಮೀಯರ ಜೊತೆ ಹಂಚ್ಕೊಳ್ಬೇಕು, ಉಗುಳು ಬಿಡಬೇಕು. ಅಂದ್ರೆ ಅದು ಸ್ವಲ್ಪ ಹಗುರಾಗ್ತದೆ ಅಲ್ಲಿ. ಅದಕ್ಕೆ ನೋವನ್ನು ಒಬ್ಬರೇ ಸಹಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅದನ್ನು ಸ್ವಲ್ಪ ಮಾತಿನ ಮೂಲಕ ಹಂಚ್ಕೋಬೇಕು. ನಮ್ಮ ನೋವು ನಾವೇ ಅನುಭವಿಸ್ಬೇಕು, ಅದು ಬೇರೆಯವ್ರು ಅನುಭವಿಸೋಕೆ ಸಾಧ್ಯನೇ ಇಲ್ಲ. ಅಷ್ಟೇ ಒಂದೆರಡು ಹಿತನುಡಿಗಳು, ಸಾಂತ್ವನದ ನುಡಿಗಳು, ಸಮಾಧಾನದ ಮಾತುಗಳು ಅವ್ರು ನಮಗೆ ನೀಡ್ಬೋದೇ ಹೊರತು ನಮ್ಮ ನೋವನ್ನು ಅವ್ರು ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ, ಅನುಭವಿಸೋಕ್ಕೂ ಸಾಧ್ಯ ಇಲ್ಲ. ಯಾರ ನೋವನ್ನು ಯಾರು ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ತಂದೆ ತಾಯಿಗಳೇ ತಮ್ಮ ಮಕ್ಕಳ ನೋವು ತಗೋ ಆಗಲ್ಲ. ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ತಂದೆ ತಾಯಿಗೆ ಯಾರಂದ್ರೆ ಮಕ್ಕಳೇ. ಅವ್ರ ಮಕ್ಳಿಗೆ ಏನಾದರೂ ನೋವಾಗ್ತಿತ್ತಂದ್ರೆ ಇವ್ರು ಚಡ್ಪಡಿಸ್ತಾರೆ ಹೊರತು ಆ ನೋವನ್ನು ಇವ್ರು ಪಡೆದುಕೊಳ್ಳೋಕ್ಕಾಗೋದೇ ಇಲ್ಲ. ಪ್ರತಿ ಅವರವರ ನೋವನ್ನು ಅವರವರೇ ಅನುಭವಿಸಬೇಕು.
ಆ ಅನುಭವಿಸುವಿಕೆಯಲ್ಲಿ ಏನದಲ್ಲ, ಕೆಲವೊಂದು ಬಾರಿ ನಾವು ಏನು ಮಾಡ್ತೀವಿ ಅಂದ್ರೆ ನುಂಗ್ತೀವಿ. ನುಂಗ್ತೀವಿ ಅಂದರೆ ಯಾರೊಂದಿಗೂ ಹಂಚ್ಕೋದಿಲ್ಲ, ಮನಸ್ಸಿನಲ್ಲೇ ಕೊರಗ್ತಿರ್ತೀವಿ. ಅದಾಗಬಾರ್ದು. ನಮ್ಮ ಯಾರ ಜೊತೆ ಯಾವ ನೋವುಗಳನ್ನು ನಾವು ಹೊರಗೆ ಹಾಕ್ಬೇಕಾಗ್ಯದ ಅವ್ರು ಅಂಥವ್ರದ್ದು ಎದುರು ಹೊರಗೆ ಹಾಕಲೇಬೇಕು. ನಮ್ಗೆ ಆತ್ಮೀಯರು ಇದ್ದೇ ಇರ್ತಾರೆ ಕೆಲವೊಬ್ಬರು, ಕೆಲವು ಜನರಾದರೂ ನಮ್ಗೆ ಆತ್ಮೀಯರು ಇರ್ತಾರೆ. ಅಂಥವ್ರ ಜೊತೆ ನಮ್ಮೆಲ್ಲ ಭಾವನೆಗಳನ್ನು ಹೊರಗೆ ಹಾಕ್ಬೇಕಲ್ಲಿ. ಮನಸ್ಸು ತಿಳಿಯಾಗ್ತದಲ್ಲಿ, ಹಗುರಾಗ್ತದೆ. ಅದಕ್ಕೆ ನೋವುಗಳನ್ನು ನುಂಗಬಾರ್ದು, ಅದನ್ನು ಉಗುಳಬೇಕು. ಜೀವನವನ್ನು ತಳ್ಳಬಾರ್ದು. ನೋಡ್ರಿ, ಕೆಲವೊಂದು ಸರಿ ನಾವು ಬೇಸರ ಮಾಡ್ಕೊಂಡು ಜೀವನ ಮಾಡ್ತಿರ್ತೀವಿ. ಎಲ್ಲ ಸಂದರ್ಭದಲ್ಲೆಲ್ಲ ಭಾಳ ಸಲ ಸರಿ ಸುಮ್ಮನೆ ಓಟ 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 ಓಟದ ಜೀವನ ಅನುಭವಿಸೋದಿಲ್ಲ. ನೋಡ್ರಿ, ಜೀವನವನ್ನು ಅನುಭವಿಸ್ಬೇಕು. ಅನುಭವಿಸ್ಬೇಕಂತಂದ್ರೆ ನಾವೇನು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹೋಗಿ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ, ತಿನ್ನೋದಾಗಲಿ ಅದು ಏನಲ್ಲ. ಏನು ಇದೆಯೋ ಒಂದು ಅರ್ಧ ಕಪ್ ಚಹಾ ಇದ್ದರೂ ಕೂಡ ಅದು ಆಸ್ವಾದಿಸ್ಬೇಕು ನಾವು. ಅದೇ ಜೀವನ ಅನುಭವಿಸೋದು. ಒಂದಿಷ್ಟು ನಡೆಕತ್ತಿದ್ದೇವೆ ಅಂದ್ರೆ ಆ ನಡಿಗೆಯನ್ನು ಸಂತೋಷಿಸಬೇಕು. ಈಗ ಎಲ್ಲೇ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಏನೂ ಸಿಗೋದಿಲ್ಲ, ಯಾವುದು ಆಟೋ ಸಿಗೋದಿಲ್ಲ, ಗಾಡಿ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಅಲ್ಲಿ ಅನಿವಾರ್ಯ ನಡೆಯೋದೇ ಇರ್ತದೆ. ಅದ್ರ ಬಗ್ಗೆ ಬೇಸರ ಮಾಡ್ಕೊಂಡು ನಡೆಯೋದು ಅವಶ್ಯಕತೆ ಇಲ್ಲ. ಓ, ಒಳ್ಳೆಯ ಅವಕಾಶ ಸಿಕ್ತು ಒಂದು ನಡೀಲಿಕ್ಕೆ, ದೇಹಕ್ಕೊಂದು ಒಳ್ಳೆಯ ವ್ಯಾಯಾಮ ಆಗ್ತದೆ ಅಂತ ತಿಳ್ಕೊಂಡು ಆ ನಡಿಗೆಯನ್ನು, ನಡಿಗೆಯ ಖುಷಿಯನ್ನು ಅನುಭವಿಸ್ಕೊಂಡು ನಾವು ಹೊಂಟ್ರೆ ಆ ನಡಿಗೆಯಲ್ಲಿಯೂ ಸಂತೋಷ, ಅದು ಜೀವನವನ್ನು ಅನುಭವಿಸೋದು. ಹೀಗೆ ಜೀವನದ ಪ್ರತಿ ಅದು ಏನೇ ಬರಲಿ ಅದನ್ನು ನಾವು ಸಂಪೂರ್ಣವಾಗಿ ಸ್ವೀಕರಿಸಿ ಆನಂದಿಸುವುದೇನಿದೆಯಲ್ಲ ಅದೇ ಜೀವನವನ್ನು ಅನುಭವಿಸೋದು. ಒಂದಿಷ್ಟು ರೊಟ್ಟಿ ಇರಲಿ, ಅದು ತಿನ್ನೋದು ಅನುಭವಿಸ್ಬೇಕು. ಏ ಇವತ್ತು ರೊಟ್ಟಿ ಕಟ್ಟಿ ರೊಟ್ಟಿ ಅದಲ್ಪ ನಮ್ಗೆ ಊಟಕ್ಕೆ ಅನ್ನೋದಲ್ಲ, ಆ ಕಟ್ಟಿ ರೊಟ್ಟಿಯನ್ನು ಆಸ್ವಾದಿಸೋದು, ಅದು ಜೀವನವನ್ನು ಅನುಭವಿಸೋದು. ಅದಕ್ಕೆ ಜೀವನ ಏನಿದೆಯೋ ಅದನ್ನು ಮೊದಲು ನಾವು ಸ್ವೀಕರಿಸ್ಬೇಕು. ಸ್ವೀಕರಿಸಿದ ನಂತರ ಅನುಭವಿಸ್ಬೇಕು. ಅನುಭವಿಸೋದು ಅದನ್ನು ಏನಿದೆ ಅದನ್ನು ಸ್ವೀಕರಿಸ್ದೇವು ಅಂದ್ರೆ ಅಲ್ಲಿ ಅನುಭವ್ಸೋಕೆ ಶುರು ಮಾಡ್ತೀವಿ ನಾವು. ಗೊಣಗಬಾರ್ದು. ಗೊಣಗಾಕತ್ತೇವೆ ಅಂದ್ರೆ ಅದು ನೆಗ್ ಅದು ಋಣಾತ್ಮಕ ವಿಚಾರಗಳ ಆ ಪರಿಸ್ಥಿತಿ ಬಗ್ಗೆ ತೆಗೆದುಕೊಳ್ಬಾರ್ದು. ಏನು ನಮ್ಗೆ ಸಿಗ್ತದಲ್ಲ, ಕೆಲವೊಂದು ಸಾರಿ ಏನು ಮಾಡ್ತೀವಿ ಅಂದರೆ ಟಿ ವಿ ನೋಡ್ತಾ ತಿಂತಿರ್ತೀವಿ. ನೋಡೋದು ಒಂದು ಕಡೆಗೆ ಇರ್ತದೆ, ತಿನ್ನೋದ್ರದ್ದು ರುಚಿನೇ ನಾವು ಕಳ್ಕೊಂಡಿರ್ತೀವಿ, ಸುಮ್ಮನೆ ತಿಂತಿರ್ತೀವಿ. ಪ್ರತಿ ಒಂದನ್ನು ನಾವು ಅದಕ್ಕೇ ಸಮಯ ಮೀಸಲು ಕೊಟ್ಟು ಅದನ್ನೇ ಮಾಡಿದ್ರೆ ಸಾಕು. ಆ ಕ್ಷಣದಲ್ಲಿ ಒಂದೇ ಕೆ ಒಂದು ಕ್ಷಣದಲ್ಲಿ ಆ ಒಂದೇ ಕೆಲಸ ಮಾಡ್ಬೇಕು ನಾವು.
ನೋಡೋದು ತಿನ್ನೋದು ಎರಡು ಕೆಲಸ ಆದ್ರಲ್ಲಿ ಎರಡೂ ಬರೋಬ್ಬರಿಯಾಗಿರಲ್ಲ. ಅಲ್ಲಿ ನೋಡೋದನ್ನೂ ಸರಿಯಾಗಿ ನೋಡಲ್ಲ, ತಿನ್ನೋದನ್ನೂ ಸರಿಯಾಗಿ ತಿಂದಿರಲ್ಲ. ಆ ರುಚಿ ಆಸ್ ಆಸ್ವಾದನೆ ನಾವು ಸರಿಯಾಗಿ ಮಾಡೋಕ್ಕಾಗತ್ತೆ. ಇದು ಒಂದು ಉದಾಹರಣೆ ಅಷ್ಟೇ. ನಾವು ಏನು ಮಾಡ್ತಿರ್ತೀವಿ, ಮಾತಾಡ್ತಾ ಮಾತಾಡ್ತಾ ಹೊರಗಡೆ ಮಿತ್ರರೊಂದಿಗಿದ್ದಾಗ ಚಹಾ ಕುಡಿಯೋದು, ತಿಂಡಿ ತಿನ್ನೋದು, ಮಾತಾಡ್ತಾ ಮಾತಾಡ್ತಾನೆ ಮಾಡ್ತಿರ್ತೀವಿ. ಅಲ್ಲಿ ಮಾತಿನ ಬರದಲ್ಲಿ ಇಲ್ಲಿ ಏನದ ಅನ್ನೋದು ಗೊತ್ತಿರಲ್ಲ ನಮಗೆ. ಅದರ ರುಚಿಯ ಸಂಪೂರ್ಣ ಆಸ್ವಾದನೆ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಕೆಲವೊಂದು ಸಾರಿ ಸಂಪೂರ್ಣವಾಗಿ ಲೀನ ಆಗ್ಬೇಕು. ಏನಿರ್ತದೆ ಅದರಲ್ಲಿ ಪ್ರತಿ ಕ್ಷಣವೂ ಆಗೋಕ್ಕಾಗೋದಿಲ್ಲ ನಮ್ಮ ಕಡೆಯಿಂದ. ಎಷ್ಟು ಕ್ಷಣ ಸಾಧ್ಯ ಆಗ್ತದೆ ಅಷ್ಟು ಕ್ಷಣ ನಾವು ಅನುಭವಿಸ್ಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಆಗ ಜೀವನ ಅನುಭವಿಸ್ದಂಗೆ ಆಗ್ತದೆ, ಅದು ತಳ್ಳದಂಗೆ ಆಗಲ್ಲ. ಅದಕ್ಕೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನು ನುಂಗೋದು ಬೇಡ, ಉಗುಳೋಣ. ಆ ನಂತರ ಜೀವನವನ್ನು ತಳ್ಳೋದು ಬೇಡ, ಅನುಭವಿಸೋಣ. ಧನ್ಯವಾದಗಳು.